ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು Friday vlog. So Friday vlog ಇವತ್ತು ಶೇರ್ ಮಾಡ್ತಾ ಇದ್ದೀನಿ ತಮ್ಮ ಜೊತೆಗೆ. ಆ್ಯಂಡ್ ಇವತ್ತು ಮಾರ್ನಿಂಗ್ ಬಂದುಬಿಟ್ಟು ನೋಡಿ, ಈ ಥರ ಆಪ್ರೇಷನ್ನ ಮಾಡ್ತಾ ಇದ್ದೀನಿ. ಆಪ್ರೇಷನ್ ಅಂತ ಅಂದರೆ ಇದು ಒಂದು ಎನರ್ಜಿ ಡ್ರಿಂಕ್. ಸೊ ಹರ್ಬಲ್ ಲೈಫಲ್ಲಿರುವಂತಹ ಒಂದು ಎನರ್ಜಿ ಡ್ರಿಂಕ್. ಇದನ್ನು ಟೀ ರಿಪ್ಲೇಸ್ಮೆಂಟಾಗಿ ನಾನು ಡೈಲಿ ತೊಗೊಳ್ತೀನಿ. ಸೊ ಇವಾಗ ಮಾರ್ನಿಂಗ್ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮೊದಲಿಗೆ ಇದನ್ನು ಪ್ರಿಪೇರ್ ಮಾಡಿಬಿಟ್ಟು ನಂತರ ಇದನ್ನು ಸೇವನೆ ಮಾಡ್ತೀನಿ ಈಗ. ಆ್ಯಂಡ್ ಇವತ್ತು ನಾನು ಮತ್ತು ಆದ್ಯ ಮತ್ತು ನನ್ನ ಇನ್ನೊಬ್ಬಳು ಫ್ರೆಂಡು ಸೇರಿಬಿಟ್ಟು ಫ್ರೆಂಡ್ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲೇ ನಿಯರೆಸ್ಟ್ ಇದೆ, ಟೆನ್ ಫಿಫ್ಟೀನ್ ಕಿಲೋಮೀಟ್ರ್ ಇದೆ ಅಷ್ಟೇ. ಸೊ ಇಬ್ಬರು ಡಿಸೈಡ್ ಮಾಡಿ ಹೋಗ್ತಾ ಇದ್ದೀವಿ. ತುಂಬ ದಿನಗಳ ನಂತರ ಫ್ರೆಂಡ್ಸ್ ಎಲ್ಲನೂ ಭೇಟಿ ಆಗ್ತಾ ಇದ್ದೀವಿ. ಆ್ಯಂಡ್ ಮಕ್ಕಳಿಗೂ ಸ್ವಲ್ಪ ಹೊರಗಡೆ ಹೋಗಿ ತುಂಬ ದಿನ ಆಗಿತ್ತು, ಕರ್ಕೊಂಡು ಹೋಗಬೇಕು ಅಂತ ನನ್ನ ಫ್ರೆಂಡ್ ಕೂಡ ಹೇಳ್ತಾ ಇದ್ಲು. ಅವಳು ಬೆಂಗಳೂರಿಂದ ಬಂದಿದ್ದಾಳೆ. ಸೊ ಇವಾಗ ನನ್ನ ಮಗಳೂ ಸ್ವಲ್ಪ ಔಟ್ಸೈಡ್ ಕರ್ಕೊಂಡು ಹೋಗೋಣ ಅಂತ ಅನಿಸ್ತು. ಸೊ ಹಾಗಾಗಿ ಇಬ್ಬರು ಡಿಸೈಡ್ ಮಾಡಿ ಹೋಗ್ತಾ ಇದ್ದೀವಿ. ಸೊ ಜಸ್ಟ್ ನಾನು ಇವಾಗ ಶೇಕನ್ನು ಕುಡಿದೆ. ಆ್ಯಂಡ್ ಅಪ್ಪ ಅಮ್ಮ ಕೂಡ ಇಲ್ಲಿ ಶೇಕ್ ಕುಡಿತಾ ಇದ್ದರು. ಇವಳೇ ನೋಡಿ ನನ್ನ ಫ್ರೆಂಡು. ಸೊ ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು, ಬೆಂಗಳೂರಲ್ಲಿರೋದವಳು. ಇವಾಗ ರಜೆಗೆ ಅಂತ ಬಂದಿದ್ದಾಳೆ. ಆ್ಯಂಡ್ ಇವಾಗ ನಾವು ಹೋಗ್ತಾ ಇರೋದು ಇನ್ನೊಬ್ಬ ಫ್ರೆಂಡನ್ನು ಮೀಟ್ ಆಗೋದಕ್ಕೆ. ಸೊ ಅವಳು ಇಲ್ಲೇ ಹಳ್ಳೀಲಿರ್ತಾಳೆ. ಒಂದು ಟ್ವೆಂಟಿ ಟು ಫಿಫ್ಟಿ ಮಿನಿಟ್ಸ್ ಆಗುತ್ತೆ ನಮಗಲ್ಲಿ ಹೋಗೋದಕ್ಕೆ. ಸೊ ಹಾಗಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು ಅವಳ ಮಗ ಮತ್ತು ಮಗಳು. ಆ್ಯಂಡ್ ಅವಳ ಮಗ ಅಂತೂ ತುಂಬ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾ ಇದ್ದ. ಜಸ್ಟ್ ಟೂ ಇಯರ್ಸ್ ಅವನಿಗೆ ಇವಾಗ. ಆ್ಯಂಡ್ ಹಾಗೆ ಡಿಸ್ಕಸ್ ಮಾಡ್ತಾ ಕೂತಿದ್ದೀವಿ ನಾನು ನನ್ನ ಫ್ರೆಂಡನ್ನು ಕೂಡ. ತುಂಬ ದಿನಗಳ ನಂತರ ಈ ಥರ ಮೀಟ್ ಆಗಿದ್ದೀವಿ. ಡೈಲಿ ಕಾಲೆಲ್ಲ ಮಾಡ್ತಾ ಇರ್ತೀವಿ, ಬಟ್ ಈ ಥರ ಫಿಸಿಕಲಿ ಮೀಟ್ ಆಗಿರೋದು ತುಂಬ ವರ್ಷಗಳೇ ಆಯಿತು ಅನಿಸುತ್ತೆ. ಆ್ಯಂಡ್ ಹಾಗೆ ಫ್ಯಾಮ್ಲೀಸ್ ಬಗ್ಗೆ ಮತ್ತು ಲೈಫ್ ಹೇಗೆ ನಡೀತಾ ಇದೆ ಹಾಗೆ ಹೀಗೆ ಮಾತಾಡ್ತಾ ಹೋಗ್ತಾ ಇದ್ದೀವಿ. ಸೊ ನೋಡಿ, ಫ್ರೆಂಡ್ಸ್ ಸಿಕ್ಕರೆ ಅಂತೂ ಮಾತು ಮುಗಿಯೋದೇ ಇಲ್ಲ. ಹಾಗೆ ನಾವು ಡೆಸ್ಟಿನಿ ಎಲ್ಲಿಗೆ ಹೋಗಿ ರೀಚ್ ಆಗಬೇಕು ಅಲ್ಲಿವರೆಗೂ ಮಾತಾಡ್ತಾನೆ ಇದ್ವಿ ಹಾಗೇ. ಆ್ಯಂಡ್ ಮಧ್ಯದಲ್ಲಿ ಮಕ್ಕಳು ಕೂಡ ಅದು ಇದು ಅಂತ ಏನೇನೋ ಹೇಳ್ತಾ ಇದ್ವು. ಆ್ಯಂಡ್ ಇದು ನೋಡಿ ಕೊಕಟ್ನೂರ್ ಅಂತ ಇಲ್ಲಿ ಯಲ್ಲಮ್ಮನ ದೇವಸ್ಥಾನ ಇದೆ. ಇದು ತುಂಬ ಫೇಮಸ್ ದೇವಸ್ಥಾನ ನಮ್ಮ ಕಡೆಗೆ. ಸೊ ಸವದತ್ತಿ ದೇವಸ್ಥಾನದ ನಂತರ ಈ ಕೊಕಟ್ನೂರು ಯಲ್ಲಮ್ಮನ ದೇವಸ್ಥಾನ ತುಂಬಾ ಫೇಮಸ್ಸು. ಪ್ರತಿ ಮಂಗಳವಾರ ಶುಕ್ರವಾರ ಇಲ್ಲಿ ತುಂಬ ರಶ್ ಇರುತ್ತೆ. ಅಷ್ಟು ಸೊ ಇಲ್ಲಿ ಬಸ್ಸಲ್ಲೇ ವಿಡಿಯೋ ಮಾಡ್ತಾ ಇರೋದ್ರಿಂದ ವಿಡಿಯೋ ತುಂಬ ಶೇಕ್ ಆಗಿದೆ. ಇನ್ನೊಂದು ಸತಿ ಯಾವಾಗಾದರೂ ದೇವಸ್ಥಾನಕ್ಕೆ ಹೋದಾಗ ಅಲ್ಲೂ ಕೂಡ ವಿಡಿಯೋ ಮಾಡಿ ತಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನಾನು. ಆ್ಯಂಡ್ ನೋಡಿ, ಇವಾಗ ನಾವು ಬಂದು ರೀಚ್ ಆದ್ವಿ. ಇದು ನನ್ನ ಫ್ರೆಂಡ್ ಮನೆ. ಸೊ ಅವ್ರ ಮನೆ ತೋಟದಲ್ಲಿದೆ. ಸೊ ನಾವು ತೋಟ ಅಂದರೆ ನಮ್ಗೆ ತುಂಬ ಇಷ್ಟ. ಸೊ ತೋಟದಲ್ಲೇ ಇರೋದಕ್ಕೆ ನಾವು ಅವ್ರ ಮನೆಗೆ ಬಂದ್ವಿ. Because ನಮ್ಮ ಮಕ್ಕಳಿಗೆಲ್ಲನೂ ಕೂಡ ಸ್ವಲ್ಪ ಅಲ್ಲಿ ನೇಚರು ಆ್ಯಂಡ್ ಅದೇ ರೀತಿ ಹಳ್ಳಿ ವಾತಾವರಣ ಎಲ್ಲನೂ ಗೊತ್ತಾಗಲಿ ಅಂತ ಸ್ವಲ್ಪ ಸಿಟಿಯಿಂದ ಔಟ್ಸೈಡೇ ಕರ್ಕೊಂಬಂದಿದ್ದೀವಿ. ಆ್ಯಂಡ್ ನೋಡಿ, ಇದು ಅವಳ ಮನೆ. ಸೊ ತೋಟದಲ್ಲಿ ಮನೆ ಇರೋದ್ರಿಂದ ಇಲ್ಲಿ ಬೇಳೆ ಕಾಳುಗಳು ಈ ಥರ ಎಲ್ಲ ಚೀಲದಲ್ಲಿ ತುಂಬಿ ಇಟ್ಟಿರ್ತಾರೆ. ಆ್ಯಂಡ್ ಅದೇ ರೀತಿ ಬೆಳ್ಳುಳ್ಳಿ ಬೆಳೆದಿದ್ರು ಅನಿಸುತ್ತೆ. ಸೊ ಅದನ್ನು ಕೂಡ ಅಲ್ಲಿ ಮೇಲೆ ಎಲ್ಲ ಕಟ್ಟಿದ್ದಾರೆ. ಆ್ಯಂಡ್ ಇದು ನೋಡಿ, ಇವ್ರ ಮನೆಯ ಜಗಲಿ. ಸೊ ಇವ್ರ ಮನೆ ಕಟ್ಬಿಟ್ಟು ಇವಾಗ ಜಸ್ಟ್ ಟೂ ಇಯರ್ಸ್ ಆಯಿತು ಅನಿಸುತ್ತೆ ಅಷ್ಟೇ. ಸೊ ಇವಳು ಶೀತಲ್ ಅಂತ ನನ್ನ ಡಿಗ್ರಿ ಫ್ರೆಂಡು. ನಾವು ಬರ್ತೀವಿ ಅಂತ ಹೇಳಿದ್ದಕ್ಕೆ ಈಗ ಅಡುಗೆ ಕೂಡ ಮಾಡ್ತಾ ಇದ್ದಾಳೆ. ಸೊ ಇವಳಂತೂ ತುಂಬ ಸ್ಟ್ರಾಂಗು, because ಹೊಲ ಮನೆ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾಳೆ. ಆ್ಯಂಡ್ ಇದು ನೋಡಿ, ಇದನ್ನು ನೆಲವು ಅಂತ ಕರೀತಾರೆ. ಇದು ಹಳ್ಳಿ ಮನೆಗಳಲ್ಲಿ ಕಂಪಲ್ಸರಿ ಇರುತ್ತೆ. Because ಇದನ್ನು ಹಾಲು ಮತ್ತೇನಾದರೂ ಮೊಸರು ಈ ಥರ ಇಡೋದಕ್ಕೆ ಅಂತಲೇ ಅದನ್ನು ಹಾಕಿರ್ತಾರೆ. Because ಬೆಕ್ಕು ಅದೆಲ್ಲ ಬಂದು ಕುಡಿಯಲ್ಲಲ್ಲ, ಹಾಗಾಗಿ ಅದನ್ನು ಸೇಫ್ಟಿಗೋಸ್ಕರ ಮನೆಯಲ್ಲಿ ಆ ಥರ ಹಾಕಿರ್ತಾರೆ. ಆ್ಯಂಡ್ ಇಲ್ಲಿ ನೋಡಿ, ಈ ಮಕ್ಕಳಂತೂ ತುಂಬ ಖುಷಿಯಾಗಿದ್ದರು. ಮೂರು ಜನನೂ ಮೇಕೆ, ಎಮ್ಮೆ ಮತ್ತು ಹೊಲದಲ್ಲೆಲ್ಲ ತಿರುಗಾಡ್ತಾ ಬಂದರು ಇವಾಗ. ಸೊ ನೋಡಿ, ಇಲ್ಲಿ ನನಗೆ ನನ್ನ ಫ್ರೆಂಡ್ ಮಗ ಛಯ್ಯ ಇದೆ ನೋಡ್ಬಾ ಆಂಟಿ ಅಂತ ಕರೆದ. ಸೊ ಇಲ್ಲಿ ನೋಡ್ತಾ ಇದ್ದೀವಿ ನೋಡಿ ಎಷ್ಟೊಂದಿದ್ದಾವೆ ಅಂತ. ಆ್ಯಂಡ್ ಇವಳು ನನ್ನ ಫ್ರೆಂಡ್ ಮಗಳು ಗೌರಿ ಅಂತ. ಆ್ಯಂಡ್ ಇಲ್ಲಿ ಬಂದಿರೋದು ನಮಗಂತೂ ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮ ಮಕ್ಕಳು ಕೂಡ ಅಷ್ಟೇ ಖುಷಿ ಪಟ್ವು. ನಮ್ಮ ಫ್ರೆಂಡು ಕೂಡ ತುಂಬ ದಿನ ಆಗಿತ್ತು ಮೀಟಾಗಿ. ಸೊ ಒಂದು ವರ್ಷ ಆಯಿತು ಅನಿಸುತ್ತೆ ಅವಳು ಮೀಟಾಗಿ. ಸೊ ಇವಾಗ ಮತ್ತೆ ಮೀಟ್ ಆದ್ವಿ, ಎಲ್ಲರೂ ಕೂಡ ಸೇರಿ ಊಟ ಮಾಡಿದ್ವಿ, ಮತ್ತು ಹರಟೆ ಹೊಡೆದ್ವಿ. ಹಾಗೆ ಡಿಗ್ರಿ ಟೈಮಲ್ಲಿ ನಾವೆಲ್ಲ ಮಾಡ್ತಿದ್ದಿದ್ದು ಕೀಟ್ಲೆ ಎಲ್ಲ ನೆನಪಾಯಿತು. ಸೊ ತುಂಬ ಖುಷಿ ಪಟ್ವಿ ನಾವೆಲ್ಲರೂ ಮೀಟ್ ಆಗಿದ್ದಕ್ಕೆ. ಆ್ಯಂಡ್ ತುಂಬ ಜನ ಮಿಸ್ ಆಗಿದ್ದರು ಇದರಲ್ಲಿ ಫ್ರೆಂಡ್ಸು, ಅವರು ಕೂಡ ಎಲ್ಲ ಮಧ್ಯದಲ್ಲಿ ಕಾಲ್ ಮಾಡ್ತಾಯಿದ್ರು.
ಸೊ ಇಲ್ಲಿ ನೋಡಿ, ಹಳ್ಳಿ ಕಡೆ ಎಲ್ಲ ಈ ಥರ ಜಗಲಿ ಕಟ್ಟೆ ಅಥವಾ ಇದು ಗ್ಯಾಲರಿ ಎಲ್ಲ ಬಿಟ್ಟಿರ್ತಾರೆ. ಸೊ ಈ ಥರ ಚೆನ್ನಾಗಿ ಅನಿಸುತ್ತೆ ಇಲ್ಲಿ ಬಂದು ಕೂತ್ಕೊಳ್ಳೋಕೆ. ಆ್ಯಂಡ್ ತಂಪು ಗಾಳಿ ಬೀಸ್ತಾ ಇರುತ್ತೆ, ಹಾಗೆ ನಿದ್ದೆ ಮಾಡಬೇಕು ಅಂತ ಅನಿಸುತ್ತೆ. ಇಲ್ಲಿ ಸಿಗುವಂಥ ಗಾಳಿ, ಪ್ರಶಾಂತವಾದ ವಾತಾವರಣ ಆ್ಯಂಡ್ ಸೂಪರ್ ನೇಚರು ಸಿಟಿಲಿ ನಮಗೆ ಸಿಗಲ್ಲ. ಅದೇ ಬೈಕ್ ಸೌಂಡು, ವೆಹಿಕಲ್ ಸೌಂಡ್ ಕೇಳ್ತಾನೆ ಇರಬೇಕಾಗುತ್ತೆ. ಬಟ್ ಇಲ್ಲಿ ನೋಡಿ ಏನು ಸೌಂಡ್ ಇಲ್ಲ. ಪಕ್ಷಿಗಳ ಚಿಲಿಪಿಲಿ, ಅದ್ರ ಜೊತೆಗೆ ಇಲ್ಲಿ ಮೇಕೆ, ಎಮ್ಮೆ ಅದ್ರ ಕೂಗು, ಅದೇ ರೀತಿ ಗಾಳಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಇಲ್ಲಿ ಬಂದಿದ್ದಕ್ಕೆ. ಸೊ ಇವಾಗಂತೂ ಫುಲ್ ಜೋರು ಗಾಳಿ ಬೀಸ್ತಾ ಇದೆ. ಆ್ಯಂಡ್ ಇವಾಗ ಈವ್ನಿಂಗ್ ಆಯಿತು, ನಾವು ಹೊರಡಬೇಕು ಅಂದ್ಕೊಳ್ತಾ ಇದ್ವಿ. ಆ್ಯಂಡ್ ನೋಡಿ ಇಲ್ಲಿ ಮಕ್ಕಳ ಜೊತೆಗೆ ನನ್ನ ಫ್ರೆಂಡ್ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸೊ ಒಂದು ಎರಡು ಮೂರು ಗಂಟೆ ನಾವು ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ ಇಲ್ಲಿ, ಊಟ ಎಲ್ಲ ಮಾಡಿ. ಆಮೇಲೆ ಇಲ್ಲಿ ಗ್ಯಾಲರಿಲಿ ತುಂಬ ಚೆನ್ನಾಗಿ ಕೂತ್ವಿ. ಆ್ಯಂಡ್ ಇವಾಗ ಹೊರಡೋ ಟೈಮು. ಸೊ ನನ್ನ ಫ್ರೆಂಡ್ ಅಲ್ಲೇನೋ ತರೋದಕ್ಕಂತ ಹೋದ್ಲು, ಅವಳು ಬರೋದಕ್ಕೆ ವೇಟ್ ಮಾಡ್ತಾ ಇದ್ದೀವಿ ಇವಾಗ.
ಬಾಳೆಹಣ್ಣೇನ್ ಜಾಸ್ತಿ.
ಸೊ ಬಂದ್ಲು ನೋಡಿ ನಮ್ಮ ಫ್ರೆಂಡು. ಇದು ಗೌತಿ ಅಂತ, ಇದನ್ನು ಚಾದಲ್ಲಿ ಹಾಕಿ, ಅಂದರೆ ಟೀದಲ್ಲಿ ಹಾಕಿ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಟೀ ಕುಡಿದ್ರೆ ಆವಾಗ. ಸೊ ಯಾರಿಗೆಲ್ಲ ಇದಕ್ಕೆ ಗೊತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಅಷ್ಟೇ ಅಲ್ಲದೆ ಈರುಳ್ಳಿ ಬೆಳೆದಿದ್ರು ಅನಿಸುತ್ತೆ ಅವ್ರ ತೋಟದಲ್ಲಿ. ಸೊ ಅದನ್ನು ಕೂಡ ಇಲ್ಲಿ ನಮ್ಮ ಬ್ಯಾಗಲ್ಲಿ ಹಾಕಿ ಕೊಟ್ಟಿದ್ದಾಳೆ. ಸೊ ಹೊಲದಲ್ಲಿ ಈ ಥರ ನಾವು ಬಂದರೆ ನೋಡಿ, ಪ್ರತಿಯೊಬ್ಬರು ಅವ್ರವ್ರ ಹೊಲದಲ್ಲಿ ಏನು ಬೆಳೆದಿರ್ತಾರೆ ಅದನ್ನು ಕೊಟ್ಟೆ ಕೊಡ್ತಾರೆ. ಏನು ಕೊಡಲಿ ಏನು ಬಿಡಲಿ ಅಂತ ಹುಡ್ಕಾಡ್ತಾ ಇರ್ತಾರೆ ಅವರು. ಸೊ ಅದೊಂದು ಗುಣ ನನಗೆ ತುಂಬ ಇಷ್ಟ ಆಗುತ್ತೆ ಅವ್ರದ್ದು. ಆ್ಯಂಡ್ ನನ್ನ ಫ್ರೆಂಡು ಕೂಡ ಹಾಗೆ ಮಾಡಿದ್ಲು. ಏನೆಲ್ಲ ಇತ್ತಲ್ಲ ಅವಳು ತೋಟದಲ್ಲಿ ಬೆಳೆದಿದ್ದು ಅದೆಲ್ಲನೂ ಕೂಡ ಕೊಡ್ತಾ ಇದ್ಲು ನಮಗೆ, ಬೇಡ ಅಂದರೂ ಕೇಳ್ತಾ ಇರಲಿಲ್ಲ. ಇದು ಅವರ ಎಮ್ಮೆ ನೋಡಿ. ಸೊ ಒಂದು ಮೂರು ನಾಲ್ಕು ಎಮ್ಮೆ ಇದ್ದಾವೆ ಅನಿಸುತ್ತೆ. ಅದನ್ನು ಮನೆ ಹಿಂದಿನ ಸೈಡಲ್ಲಿ ಈ ಥರ ಕಟ್ಟಿದ್ದಾರೆ. ಸೊ ಇಲ್ಲಿ ಪಕ್ಕದಲ್ಲಿ ಅವ್ರ ರಿಲೇಟಿವ್ಸ್ ಕೂಡ ಇದ್ದಾರೆ. ಸೊ ಅವ್ರಿಗೆಲ್ಲ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ ಇಲ್ಲಿ. ಆ್ಯಂಡ್ ಇವಾಗ ನೋಡಿ ನಾವು ಬಸ್ ಹತ್ತಿದ್ವಿ, ಮತ್ತೆ ರಿಟರ್ನ್ Athaniಗೆ ಹೋಗ್ತಾ ಇದ್ದೀವಿ. ನಂತರ ಬರೋವಾಗ ಮಳೆ ಬಂದುಬಿಡ್ತು ನಮಗೆ. ಸೊ Athaniಗೆ ಬಂದು ಇಳಿದ್ವಿ, ಅಷ್ಟರಲ್ಲಿ ಮಳೆ ಬಂತು ಜೋರಾಗಿ. ಸೊ ನಮ್ಮನ್ನು ಪಿಕ್ ಮಾಡೋಕ್ಕೆ ಹಸ್ಬೆಂಡ್ ಬರ್ತಾ ಇದ್ದಾರೆ ಇವಾಗ. ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.